ನಾನು ಮೊದಲಿಗೆ ಕರ್ನಾಟಕ ಸರ್ಕಾರವನ್ನು ವಿಶೇಷವಾಗಿ ಕೈಗಾರಿಕಾ ಮತ್ತು ಮೂಲಭೂತ ಸೌಕರ್ಯ ಅಭಿವೃದ್ಧಿ ಸಚಿವರಾದ ಎಂ ಬಿ ಪಾಟೀಲ್ರಿಗೆ ಭಾರತ ಸರ್ಕಾರದ ಪರವಾಗಿ ರೈಲ್ವೆ ಇಲಾಖೆ ಪರವಾಗಿ ನಾನು ಅಭಿನಂದಿಯನ್ನು ಸಲ್ಲಿಸ್ತೀನಿ ನನಗೆ ಹೋದ ವಾರ ನಮ್ಮ ರೈಲ್ವೆ ಸಚಿವರಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ನಾವು ಒಂದೇ ಭಾರತ್ ಟ್ರೈನ್ನ ಸ್ಲೀಪಿಂಗ್ ಕೋಚನ್ನು ನೋಡೋದಕ್ಕೋಸ್ಕರವಾಗಿ ಬೆಂಗಳೂರಿಗೆ ಬಂದಿದ್ವಿ ಅದಾದಮೇಲೆ ರೈಲ್ವೆ ಇಲಾಖೆಯ ಅನೇಕ ಯೋಜನೆಗಳನ್ನು ಪ ಚರ್ಚೆ ಮಾಡಿ ನಮ್ಮ ಕೆರೈಡ್ನ ಎಮ್ ಡಿ ಅವರು ನನಗೆ ನನ್ನ ಒಂದು ಐದು ನಿಮಿಷ ತಾವು ಮಂತ್ರಿಗಳನ್ನು ಭೇಟಿ ಮಾಡಿಸಿ ಅಂದಾಗ ನಾನು ಒಂದೂವರೆ ಗಂಟೆ ನಾವು ಏರ್ಪೋರ್ಟಲ್ಲಿ ಇರ್ತೀವಿ ಉತ್ತರ ಪ್ರದೇಶದ ಒಂದೆರಡು ರೈಲು ಯೋಜನೆಗಳನ್ನು ಇಲ್ಲಿಂದ ವಿಡಿಯೋ ಕಾನ್ಫರೆನ್ಸಲ್ಲಿ ಮಾಡ್ತಾಯಿದ್ದೀವಿ ನಮ್ಮ ಮಂತ್ರಿಗಳಲ್ಲೇ ಇರ್ತಾರೆ ಬನ್ನಿ ಅಂದ್ವಿ ಅದು ಮಾತಾಡಿದಾಗ ನಾನು ಮತ್ತು ಅವರು ಎಂ ಬಿ ಪಾಟೀಲ್ರೇನು ಅವ್ರ ಇತಿಹಾಸ ಏನು ಕೆಲವಾರು ವಿಚಾರಗಳನ್ನು ನನ್ನದಾದಂಥ ಸ್ನೇಹಪರವಾದ ಭಾವನೆಗಳನ್ನು ವ್ಯಕ್ತಪಡಿಸಿದಾಗ ಸನ್ಮಾನ್ಯ ರೈಲ್ವೆ ಮಂತ್ರಿಗಳು ಹಾಗಾದರೆ ತಾವು ಅವರ ಹತ್ರ ಕುಳಿತುಕೊಂಡು ಚರ್ಚೆ ಮಾಡಿ ಈ ಯೋಜನೆಗಳು ಯೋಜನೆಗಳಾಗಿರಬಾರ್ದು ಇದನ್ನು ಕಾರ್ಯರೂಪಕ್ಕೆ ಅದಕ್ಕೆ ಪ್ರಧಾನಮಂತ್ರಿಗಳ ಸನ್ಮಾನ್ ನರೇಂದ್ರ ಮೋದಿಯವರ ಒಂದು ದೂರದೃಷ್ಟಿಯ ಚಿಂತನೆಯಲ್ಲಿ ಅವರೇ ಸ್ವತಃ ಇದನ್ನು ಯೋಜನೆಯನ್ನು ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಡಿಗಲ್ಲ ಹಾಕೋದು ಅದಾದ ಮೇಲೆ ಟೆಂಡರ್ ಆಗಿತ್ತು ಈ ಯೋಜನೆ ವೆಚ್ಚ ಹದಿನೈದು ಸಾವಿರದ ಏಳ್ನೂರ ಅರವತ್ತೇಳು ಕೋಟಿ ರೂಪಾಯಿ ಇದರಲ್ಲಿ ಇಪ್ಪತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಇಪ್ಪತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಇನ್ನು ಅರವತ್ತು ಪರ್ಸೆಂಟು ನಾವು ಸಾಲವನ್ನು ತೆಗೆದುಕೊಂಡು ಯೋಜನೆಯನ್ನು ಮಾಡೋದು ಅಂತ ಅನ್ನೋ ದೃಷ್ಟಿಯಿಂದ ಇದನ್ನು ತಗೊಂಡ್ವಿ ಇದನ್ನು ನಾವು ಮೇ ಇಪ್ಪತ್ತಾರವರೆಗೆ ಒಂದು ಸಾವಿರದ ಇಪ್ಪತ್ತಾರು ಕೋಟಿ ರೂಪಾಯಿ ಖರ್ಚಾಗಿದೆ ಕೇಂದ್ರ ಸರ್ಕಾರ ಐದುನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಬಾಕಿ ತು ರಾಜ್ಯ ಸರ್ಕಾರವು ಕೂಡ ಆ ವೆಚ್ಚವನ್ನು ಬರೆಸಿದೆ ಈ ಸಾರಿ ರಾಜ್ಯ ಸರ್ಕಾರ ಸಬರ್ಬನ್ ರಾಜ್ಯ ಸರ್ಕಾರ ನಾನ್ನೂರು ಕೋಟಿ ರೂಪಾಯಿ ಇಟ್ಟಿದೆ ನಾವು ಮುನ್ನೂರು ಕೋಟಿ ಇಟ್ಟಿದ್ದೀವಿ ಮುನ್ನೂರೈವತ್ತು ಕೋಟಿ ಇಟ್ಟಿದ್ದೀವಿ ಇದೆ ಈ ವರ್ಷ ಇದಕ್ಕೆ ಇನ್ನೂ ಕೂಡ ಹೆಚ್ಚಿನ ಹಣವನ್ನು ಬಿಡುಗಡೆ ಮಾಡಬೇಕಾಗಿದೆ ರಾಜ್ಯ ಸರ್ಕಾರ ಅದಕ್ಕೆ ಹಿತಿಮಿತಿಯನ್ನು ನೋಡಿಕೊಂಡು ಸನ್ಮಾನ್ಯ ಮಂತ್ರಿಗಳು ಅವರ ಅನುಭವದನ್ನು ಹಂಚ್ಕೊಂಡಾಗ ನಮ್ಮ ಪಾಲಿನ ಹಣವನ್ನು ತಕ್ಷಣವೇ ಇನ್ನೂ ಜಾಸ್ತಿ ಆದರೂ ಕೂಡ ಅದು ಬಿಡುಗಡೆ ಮಾಡೋದಕ್ಕೆ ನಾನು ಸನ್ಮಾನ್ಯ ಹತ್ರ ಮತ್ತು ನಮ್ಮ ಬೋರ್ಡ್ನಲ್ಲಿ ಕನ್ವಿನ್ಸ್ ಮಾಡಿ ಅದನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ನನಗೊಂದು ಸಂತೋಷ ಆಗಿದ್ದು ಇವತ್ತು ಎರಡು ತುಂಬ ಜವಾಬ್ದಾರಿಯದ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ ಇಬ್ಬರು ಮಂತ್ರಿಗಳು ಸೇರಿ ಎಲ್ಲ ಅಧಿಕಾರಿಗಳ ಸಮಕ್ಷಮದಲ್ಲಿ ನೂರ ನಲವತ್ತೆಂಟು ಕಿಲೋಮೀಟ್ರ್ ಈ ಒಂದು ಸಬ್ ಅರ್ಬನ್ ಯೋಜನೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅಡಿಗಲ್ಲನ್ನು ಹಾಕಿದ್ದು ನಾವು ಇವಾಗ ಎರಡು ಮತ್ತು ನಾಲ್ಕನೇ ಹಂತದ ಎರಡು ಯೋಜನೆಗಳಿಗೆ ಎಪ್ಪತ್ತು ಕಿಲೋಮೀಟ್ರ್ ರಸ್ ದೂರದ ಸಬ್ ಅರ್ಬನ್ ರೈಲನ್ನು ಡಿಸೆಂಬರ್ ಎರಡು ಸಾವಿರದ ಆರಕ್ಕೆ ನಾವು ಲೋಕಾರ್ಪಣೆಯನ್ನು ಮಾಡ್ತೀವಿ ಅನ್ನೋದನ್ನು ಇವತ್ತು ನಿಮ್ಮ ಮೂಲಕ ಬೆಂಗಳೂರು ಮಹಾಜನತೆಗೆ ತಿಳಿಸೋದಕ್ಕೆ ರಾಜ್ಯದ ಜನತೆಗೆ ತಿಳಿಸೋದಕ್ಕೆ ನಾವಿಬ್ಬರೂ ಇಬ್ಬರೂ ಕೂಡ ಇವತ್ತು ಅದಕ್ಕೆ ತಂದೆ ಆದಂಥ ತೀರ್ಮಾನವನ್ನು ನಾವು ಮಾಡಿದ್ದೀವಿ ಈ ಕಾರಿಡಾರ್ನಲ್ಲಿ ಬೈಯಪ್ಪನಲ್ಲಿ ಚಿಕ್ಕಬಾಣವರ ಮತ್ತು ರಾಜನ್ ಕುಂಟೆ ಹಾಗೂ ಇನ್ನಿತರೆ ಅಪ್ಪ ಹ್ಞೂ ಬ ಬೈಯಪ್ಪನಲ್ಲಿಂದ ಚಿಕ್ಕಬಳ್ಳಾಪುರ ಚಿಕ್ಕಬಾಣವರ ಚಿಕ್ಕಬಾಣವರ ಸಾರಿ ಚಿಕ್ಕಬಾಣವರ ಈಲಲಿಗೆಯಿಂದ ರಾಜನ್ ಕುಂಟೆ ಕಾರಿಡಾರ್ ಎರಡು ಈ ನ ಈಲಿಗೆಯಿಂದ ಕುಂಟೆ ಇದೆರಡರಿಂದ ಒಂದು ಇಪ್ಪತ್ತಾರು ಕಿಲೋಮೀಟ್ರು ಕಾರಿಡಾರ್ ನಾಲ್ಕು ಈಲಲ್ಲಿಗೆ ರಾಜನ್ ಕುಂಟೆ ನಲ್ವತ್ತ ನಲ್ವತ್ತೆಂಟು ಕಿಲೋಮೀಟ್ರು ಇನ್ನೊಂದು ಬೈಯಪ್ಪನಹಳ್ಳಿ ಚಿಕ್ಕಬಾಣಾವರ ಇಪ್ಪತ್ತ ಆರು ಕಿಲೋಮೀಟ್ರು ಇಪ್ಪತ್ತಾರು ನಲವತ್ತೆರಡು ನಲ್ವತ್ಮೂರು ಎಪ್ಪತ್ತೆರಡು ಎಪ್ಪತ್ತ್ಮೂರು ಕಿಲೋಮೀಟ್ರನ್ನ ನಾವು ಕೊಡ್ತಾಯಿದ್ದೀವಿ ಒಂದು ಬೆಂಗಳೂರಿನ ಇವತ್ತಿನ ಜನಸಂದಣಿ ಮತ್ತು ಜಾಗವನ್ನು ಬಿಡಿಸ್ಕೊಳ್ಳೋದಾಗಲಿ ರೈಲ್ವೆ ಇಲಾಖೆ ಜೊತೆಗೆ ಮೆಟ್ರೋನವ್ರ ಜೊತೆಗೆ ಬಿ ಡಿ ಎನವ್ರ ಜೊತೆಗೆ ಮತ್ತು ಬೇರೆ ಬೇರೆ ರೆವಿನ್ಯೂನವ್ರ ಜೊತೆಗೆ ಬಿ ಬಿ ಎಂ ಜೊತೆಗೆ ಒಂದು ರೀತಿಯ ಬಾಂಧವ್ಯವನ್ನು ಬೆಳೆಸಿ ಸನ್ಮಾನ್ಯ ಮೂಲಭೂತ ಸೌಕರ್ಯ ಮತ್ತು ಕೈಗಾರಿಕಾ ಮಂತ್ರಿಗಳು ಅವರ ಅನುಭವವನ್ನು ಹಂಚ್ಕೊಂಡಿದ್ದಾರೆ ನನಗನ್ನಿಸ್ತದೆ ಈ ಎಪ್ಪತ್ತೆರಡು ಕಿಲೋಮೀಟ್ರ್ ದೂರವನ್ನು ಇಪ್ಪತ್ತಾರು ಡಿಸೆಂಬರ್ ಒಳಗಡೆ ಬಿಡುಗಡೆ ಮಾಡ್ತೀವಿ ಇದು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸಮನ್ವಯತೆಯಿಂದ ಕೆಲಸ ಮಾಡಿದ್ರೆ ಯಾವ ರೀತಿ ನಾವು ಮೆಸೇಜನ್ನು ಕೊಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಆಯ್ತದೆ ಮತ್ತು ಈ ಕೆಲಸವನ್ನು ಮಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರ್ತಕ್ಕಂಥ ಕರ್ನಾಟಕ ಸರ್ಕಾರವನ್ನು ವಿಶೇಷವಾಗಿ ಸನ್ಮಾನ್ಯ ಎಂ ಬಿ ಪಾಟೀಲರ ನಾನು ಅಭಿನಂದಿಸ್ತೀನಿ